Hi hello welcome back to my channel. ಇವತ್ತಿನ ಈ ವಿಡಿಯೋದಾಗ ನಮ್ಮ ನಮ್ಮ ಗಿಡದೊಳಗಿರೋ ರಾಮಫಲನ ಹರಿಬೇಕಂತ ಹೊಂಟೀವಿ. ನಮಗೆ ರಾಮಫಲ ಅಂದ್ರೆ ಭಾಳ ಇಷ್ಟ. ಸೊ ಹಿಂಗಾಗಿ ಒಂದು ಐದಾರು ಹಣ್ಣಾಗಿದ್ದು ಹರಿಬೇಕಂತಂದ್ರೆ ಆಗಿದ್ದಿಲ್ಲ ನಮಗೆ, ಅದಕ್ಕೆ ಹರ್ಯಾಕೆ ಹೊಂಟೀವಿ. ಆಮೇಲೆ ಹಾಕಿದಂಥ ತರಕಾರಿ ಒಳಗೆ ಮೆಂತ್ಯ ಬಂದಿತ್ತು, ಮೆಂತ್ಯ ಒಂದು ತಕ್ಕೊಂಡ್ರಾಯ್ತು. ಸ್ವಲ್ಪ ಚಿಕ್ಕು ಹಣ್ಣುಗಳಾಗ್ಯಾವ, ಚಿಕ್ಕು ಹಣ್ಣುಗಳು ಒಂದು ಏಳೆಂಟು ಬುಟ್ಟಿ ಚಿಕ್ಕು ಹಣ್ಣು ಆಗ್ಬೋದು. ಅವನು ಒಟ್ಟು ಹರಿಬೇಕು. ಸದ್ಯಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ಹರ್ಕೊಂಬರತ್ತೀವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ.
ನಾನೇ ಚಲೇನ್. ಹ್ಮ್.
ಎಲ್ಲ ಸರಿ.
ವಾವ್, ಮಸ್ತ್ ಐತಿ.
ಮನೆ ಪೂರ್ತಿಕ ಅಂತ ಸ್ವಲ್ಪ ಮೆಂತ್ಯ ಹಾಕಿದ್ದೆ. ಸೊ ಮೆಂತ್ಯನೂ ಬಂದೈತಿ, ಎಷ್ಟು ಚೆಂದಾಗಿ ಬಂದೈತೆ ಅಂತಂದ್ರೆ ಇದನ್ನು ನಾವು ಮಾರ್ಕೆಟ್ನಾಗ ಹೋಗಿ ತಂದ್ರೂ ಅಷ್ಟು ಫ್ರೆಶ್ ಇರ್ತೈತೆ ಇಲ್ವೋ ಆ ಥರ ಐತಿ. ಈ ಥರ ನಮ್ಮ ಹೊಲದೊಳಗೆ ಹಾಕಿ ನಾವೇ ಕಟ್ ಮಾಡಿಕೊಂಡು ತಿನ್ನುವಂಥ ಒಂದು ನಮ್ಮ ರೈತರ ಖುಷಿನ ಬೇರೆ ಇರ್ತೈತಿ. ಇವಾಗ ಒಂದು ಸ್ವಲ್ಪ ಚಿಕ್ಕು ಹಣ್ಣು ನೋಡಿದ್ರೆ ಆತಂತ ಚಿಕ್ಕು ಹಣ್ಣು ಒಂದು ಸ್ವಲ್ಪ ದೂರ ಅದಾವು ಗಿಡಗಳು, ಮನೆ ಹತ್ತಿರ ಇಲ್ಲ. ಹೀಗಾಗಿ ನಾವು ಇಲ್ಲೆಲ್ಲ ಆಕಳುಗಳು ಬೇಕಂತೇಳಿ ಹುಲ್ಲುಗಳನ್ನ ಹಚ್ಚಿದ್ದೈತಿ. ಚಿಕ್ಕು ನೋಡ್ರಿ ಎಷ್ಟು ಚಿಕ್ಕು ಅದಾವ ಅಂತಂದ್ರೆ ಒಂದು ಎಂಟು ಹತ್ತು ಬುಟ್ಟಿ ಆದರೂ ಆಗ್ಬೋದು. ಅವನ್ನ ನಾವು ತೆಗ್ದೇ ಇಲ್ಲ. ಈಗ ಹೆಂಗೆ ನೋಡತ್ತಿರಲ್ಲ, ಹೆಂಗೆ ಸುರುತ್ ಬಿದ್ದೈತಲ್ಲ ಇದು ಚಿಕ್ಕು ಹಣ್ಣು, ಹಂಗೆ ನಾಲ್ಕೈದು ಗಿಡಗಳು ಅದಾವು. ಹಿಂಗಾಗಿ ಒಂದು ಹತ್ತು ಬುಟ್ಟಿಯಾರ ಆಗ್ಬೋದು. ಇದು ಹತ್ತಿ ಹಣ್ಣು ಅಂತಾರೆ ಇದಕ್ಕೆ. ಇನ್ನೂ ಸಣ್ಣ ಸಣ್ಣ ಅದಾವ, ಸ್ವಲ್ಪ ದೊಡ್ಡ ಆದ್ಮೇಲೆ ಹರಿಬೇಕು ಅವನ್ನ. ನೋಡ್ರಿ ನಮ್ಮ ರಾಮಫಲ ಐದು ಹಣ್ಣಾಗ್ಯಾವು. ರಾಮಫಲ ಮತ್ತು ಚಿಕ್ಕು, ಆಮೇಲೆ ಮೆಂತ್ಯ ಸೊಪ್ಪು, ಒಂದು ಒಂದು ಸ್ವಲ್ಪ ಮೂಲಂಗಿ ಹಾಕಿದ್ವಿ, ಮೂಲಂಗಿ ಸೊಪ್ಪು, ಒಂದು ನಾಲ್ಕೈದಷ್ಟು ಚಿಕ್ಕು ಹಣ್ಣು ಹರ್ಕೊಂಡ್ ಬಂದೇವಿ.
ಚಾರು ಚಾರು.
ಹ್ಞೂ.